ವೈದ್ಯರ ಸಹಿ ಬೇಕಾದ್ರೆ ನೀಡಲೇಬೇಕು ನೋಟು. ಉನ್ನತ ಶಿಕ್ಷಣ ಸಚಿವರ ಕ್ಷೇತ್ರದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ. ಭ್ರಷ್ಟರಿಗೆ ಬ್ರೇಕ್ ಬೀಳುವುದಾದರೂ ಯಾವಾಗ? ಚಿಂತಾಮಣಿ ವೈದ್ಯರಿಂದ ವೈದ್ಯ ತಪಾಸಣೆ ವರದಿ ಮಾಡಬೇಕಾದರೆ ಇಲ್ಲಿ ನೋಟು ಕೊಡಬೇಕು. ನೋಟು ಕೊಟ್ಟರೂ ರಶೀದಿ ಮಾತ್ರ ಸಿಗಲ್ಲ. ಇದು ಎಲ್ಲಿ ಅಂತೀರಾ? ಚಿಂತಾಮಣಿ ನಗರದ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯಲ್ಲಿ ಆಧಾರ ತಿದ್ದುಪಡಿ ಮಾಡಿಸಲು, ವಾಹನ ಪರವಾನಿಗೆ ಹಾಗೂ ಇತರೆ ಸರ್ಕಾರಿ ಸೌಲಭ್ಯಗಳ ಅನುಕೂಲ ಪಡೆಯಲು ವೈದ್ಯರ ಮೆಡಿಕಲ್ ರಿಪೋರ್ಟ್ ಅವಶ್ಯಕತೆ ಇರುತ್ತದೆ. ಆ ಕಾರಣಕ್ಕೆ ಪ್ರತಿನಿತ್ಯ ಆಸ್ಪತ್ರೆಯಲ್ಲಿ ವೈದ್ಯರಿಂದ ಮೆಡಿಕಲ್ ರಿಪೋರ್ಟ್ ಮಾಡಿಸಿಕೊಂಡು ಹೋಗುವವರ ಸಂಖ್ಯೆ 20ರಿಂದ 30 ಜನರದ್ದು ಆಗಿರುತ್ತದೆ. ಮೆಡಿಕಲ್ ರಿಪೋರ್ಟ್ನಲ್ಲಿ ವೈದ್ಯರು ಸಹಿ ಮತ್ತು ಮೊಹರು ಹಾಕುತ್ತಾರೆ. ಒಂದು ಸಹಿಗೆ 150 ರೂಪಾಯಿ ಕೊಟ್ಟು ಸಹಿ ಹಾಕಿಸಿಕೊಂಡು ಹೋಗುತ್ತಿರುವ ವ್ಯಕ್ತಿ ಒಬ್ಬ ಇಂದು ಮಾಧ್ಯಮದವರ ಮುಂದೆ ತಾನು ನೀಡಿರುವ ಹಣದ ಬಗ್ಗೆ ವಿವರಿಸಿದ್ದು, ಆ ವಿಡಿಯೋ ಮಾಧ್ಯಮದವರು ಸೆರೆ ಹಿಡಿಯುವುದರಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಕುರಿತು ಆಸ್ಪತ್ರೆಯ ಆಡಳಿತ ಅಧಿಕಾರಿ ಡಾಕ್ಟರ್ ಸಂತೋಷ್ ಕುಮಾರ್ ರವರನ್ನು ದೂರವಾಣಿ ಮುಖಾಂತರ ಸಂಪರ್ಕಿಸಿದಾಗ, ಮೆಡಿಕಲ್ ರಿಪೋರ್ಟ್, ಹೊಸ ಆಧಾರ್ ಕಾರ್ಡ್ ಅಥವಾ ತಿದ್ದುಪಡಿಗೆ ಮಾಡಲು ಉಚಿತವಾಗುವುದು. ವಾಹನ ಪರವಾನಗಿ ಪಡೆಯಲು ಮೆಡಿಕಲ್ ರಿಪೋರ್ಟ್ ಬೇಕಾದರೆ 50 ರೂಪಾಯಿ ಶುಲ್ಕ ನಿಗದಿಪಡಿಸಲಾಗಿದೆ. ಆದರೆ ಇಲ್ಲಿನ ವೈದ್ಯರು 50 ರೂಪಾಯಿ ಹಣ ಪಡೆಯುವ ಶುಲ್ಕದ ರಶೀದಿ ಸಹ ನೀಡಲ್ಲ.
150 ఇస్తారా? రెండు దానికి.
పొద్దున పని కావాలా, ఇంక వాళ్ళు కాసుకుంటే అవుతుందా? వాళ్ళు పొద్దున చేయాలా అని.
ఫ్రీగా